ನಮ್ಮ ಅಂಗವಿಕಲರಿಗೆ ಕರ್ನಾಟಕ ರಾಜ್ಯಾದ್ಯಂತ ವಿಕಲಚೇತನಿಗೆ ಕರ್ನಾಟಕ ರಾಜ್ಯಾದ್ಯಂತ ಉಚಿತ ಪ್ರಯಾಣಕ್ಕೆ ಆದೇಶವನ್ನು ಹೊರಡಿಸ್ಬೇಕಂತ ಒಂದು ಮನವಿ ಕೊಟ್ಟಿದ್ದೀವಿ. ಆ ಮನವಿಯಲ್ಲಿ ಏನಿದೆಪ್ಪ ಅಂದರೆ, ಮೇಲ್ಕಂಡ ವಿಷಯಕ್ಕೆ ಸಮಸ್ಯೆ ನಿಂತ್ಕೊಳ್ಳೋದಂದರೆ, ಈಗಾಗಲೇ ಮಹಿಳೆಯರಿಗೆ ಉಚಿತ ಪ್ರಯಾಣ ಮಾಡಿದ್ದೀರಾ, ನಮ್ಮಂಥ ಅಂಗವಿಕಲರಿಗೆ ಉಚಿತ ಕೊಡಿ ಅಂತ ನಾವು ಒಂದು ಹೈಕೋರ್ಟಿಗೆ ಒಂದು ಮನವಿ ಸಲ್ಲಿಸಿದ್ದೀವಿ. ಆ ಮನವಿಯಲ್ಲಿ ಏನೇನು ಕಳಿಸಿವಿ ಅಂದರೆ, ತಿಂಗಳಿಗೆ ಅಂಗವಿಕಲರಿಗೆ ಐದು ಸಾವಿರ ಪಿಂಚಣಿ ಆಗಬೇಕು, ಒಬ್ಬ ಅಂಗವಿಕಲರಿಗೆ ಸರ್ಕಾರದಿಂದ ಐದು ಲಕ್ಷದಿಂದ ಎರಡು ಲಕ್ಷ ಸಬ್ಸಿಡಿ ಲೋನ್ಸ್ ಕೊಡಬೇಕು, ಒಬ್ಬ ಅಂಗವಿಕಲರಿಗೆ ಮನೆ ಕಟ್ಟೋಕ್ಕೆ ಅವಕಾಶ ಕೊಡಬೇಕು, ಒಂದು ವಸತಿ ಮನೆಯನ್ನು ಕಟ್ಟಿಸ್ಕೊಡ್ಬೇಕು. ಅಂಗವಿಕಲರಿಗೆ ಮದುವೆ ಆದರೆ ಅವನ ತಿಂಗಳಿಗೆ ಅವನಿಗೆ ವರ್ಷಕ್ಕೆ ಅಂಗವಿಕಲ ಮದುವೆ ಆದರೆ ಮೂರು ಸಾವಿರ ರೂಪಾಯಿ ಮೂರು ಲಕ್ಷವನ್ನು ಅಮೌಂಟನ್ನು ಕೊಡಬೇಕು, ಮದುವೆ ಖರ್ಚಿಗೆ ಮೂರು ಲಕ್ಷ ಕೊಡಬೇಕು ಸರ್ಕಾರದಿಂದ. ಮತ್ತು ಆನ್ಲೈನ್ ಮೂಲಕ ಅವನಿಗೆ ಅಂಗವಿಕಲಚೇತನರಿಗೆ ಸ್ಕೂಟಿಯನ್ನು ಕೊಡಬೇಕು. ಪ್ರತಿ ಜಿಲ್ಲಾ ಪ್ರತಿ ಜಿಲ್ಲಾಕ್ಕೆ, ಪ್ರತಿ ತಾಲೂಕಿಗೆ, ಪ್ರತಿ ಗ್ರಾಮ ಮಟ್ಟಕ್ಕೆ ಒಂದು ಗ್ರಾಮ ಪಂಚಾಯತಿಗೆ ಹತ್ತು ವಿಕಲಚೇತನರಿಗೆ ಒಂದು ತ್ರಿಚಕ್ರ ವಾಹನನ ಪಂಚಾಯತಿಗೆ ಹತ್ತು ಬಾರ ಹತ್ತು ವಾಹನವನ್ನು ಕೊಡ್ಬೇಕಂತಂದು ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಅದೇ ಥರ ಹಿರಿಯ ನಾಗರಿಕರಿಗೆ ತಿಂಗಳಿಗೆ ಮೂರು ಸಾವಿರ ಪಿಂಚಣಿ ಕೊಡಬೇಕು. ಮತ್ತು ವಿದ್ಯಾವಂತರಿಗೆ ವಿದ್ಯಾ ಈಗ ಕಾಲೇಜಿಗೆ ಹೋಗುವಂಥ ಯುವಕರಿಗೆ ಸ್ಟೂಡೆಂಟ್ಗಳಿಗೆ ಉಚಿತ ಪ್ರಯಾಣವನ್ನು ಅವರಿಗೆ ಕೂಡ ಕೊಡ್ಬೇಕಂತಂದು ನಾವು ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ಒಂದು ಮನವಿ ಸಲ್ಲಿಸಿದ್ದೀವಿ. ಇದನ್ನೆಲ್ಲ ಎಷ್ಟರ ಮಟ್ಟಿಗೆ ಈಡೇರಿಸ್ತಾರೆ ಎಂದು ಕಾದು ನೋಡ್ತಾ ಇದ್ದೀವಿ. ಯಾಕಂದರೆ ಈಗ ಸುಮಾರು ಅರ್ಜಿಗಳನ್ನು ಕೊಟ್ಟಿದ್ದೀವಿ ನಾವು ಯಾ ನಮ್ಮ ವಿ ಟಿ ಖಾದರಿಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಕೊಟ್ಟಿದ್ದೀವಿ. K S I D C ಅವರು ಏನು ಮಾಡಿದ್ರಿ, ಸರ್ಕಾರದಿಂದ ಆದೇಶ ಬಂದರೆ ಮಾತ್ರ ನಾವು ಇವತ್ತೇ ನಿಮ್ಗೆ ಆದೇಶ ಹೊರಡಿಸ್ತೀವಿ ಅಂತ ಹೇಳಿದರೆ, ಅದೇ ಮೊನ್ನೆ ನಿನ್ನೆ ವಿ ಟಿ ಖಾದರ್ ಸಾಹೇಬರಿಗೆ ಭೇಟಿಯಾಗಿ ಮತ್ತೊಂದು ಮನವಿಯನ್ನು ಕೊಟ್ಟಿದ್ದೀವಿ. ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಕಲ್ಯಾಣ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೂ ಒಂದು ಮನವಿ ಕೊಟ್ಟಿದ್ದೀವಿ. ಶೀಘ್ರದಲ್ಲಿ ನಮಗೆ ಆದೇಶ ಕೊಡ್ತೀವಿ ಅಂತ ಹೇಳಿದರೆ, ಮೊನ್ನೆ ಬಜೆಟಲ್ಲಿ ಘೋಷಣೆ ಮಾಡಿದರೆ ಮೇಡಮ್ ಅವರ ಅನುದಾನ ನಮ್ಮ ಅಂಗವಿಕಲ ಉಚಿತ ಪ್ರಯಾಣದ ಘೋಷಣೆ ಮಾಡಿದರೆ ಬಜೆಟ್ ಇನ್ನೂ ಬಜೆಟ್ ಡಿವೈಡ್ ಆಗಿಲ್ಲ, ಇನ್ನೂ ಬಿಡುಗಡೆ ಆಗಿಲ್ಲ. ಶೀಘ್ರದಲ್ಲಿ ಬಿಡುಗಡೆ ಮಾಡಿ ಅಮೌಂಟನ್ನು ನಮಗೆ ಆದೇಶ ಹೊರಡಿಸೋಕೆ ಅಂತಂದು ನಿನ್ನೆ ವಿ ಟಿ ಖಾದರ್ ಸಾಹೇಬರಿಗೆ ಮತ್ತು ಮಹಿಳಾ ಮಕ್ಕಳ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಇಬ್ಬರಿಗೂ ಒಂದು ಮನವಿ ಕೊಟ್ಟಿದ್ದು ನಿನ್ನೆ, ಅದನ್ನು ಈಡೇರಿಸಂತ ಹೇಳಿದ್ದಾರೆ. ಅದೇ ಥರಗಿ ಈಗ ಏನಪ್ಪ ಅಂದರೆ ವಿಷಯ, ನಮ್ಮ ಫಲಾನುಭವಿಗಳು ಎರಡು ಸಾವಿರ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೊಪ್ಪಳ ಜಿಲ್ಲಾ ಮುನ್ನೂರು ಮನೆಗಳ, ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಹದಿನಾಲ್ಕು ಗ್ರಾಮ ಪಂಚಾಯತ್ ನಡುವೆ ಮುನ್ನೂರು ಮನೆಗಳನ್ನು ನಾವು ಎರಡು ಸಾವಿರ ಇಪ್ಪತ್ತೊಂದರಿಂದ ಅಡ್ಡಾಡ್ತಾ ಇದ್ದೀವಿ. ಇನ್ನೂ ಕ್ಲಿಯರ್ ಆಗಿದ್ದಿಲ್ಲ. ನಿನ್ನೆ ನಮ್ಮ ಜಮೀರ್ ಅಹಮದ್ ವಸತಿ ಸಚಿವರು ಮತ್ತು ಶಿವಣ್ಣ ಸಿ ಉಪ ಕಾರ್ಯದರ್ಶಿಗಳು, ಸರ್ಕಾರ ಉಪ ಕಾರ್ಯದರ್ಶಿಗಳು ಆದೇಶನ ಮಾಡಿ ಆದೇಶನ ಕೊಟ್ಟಿದ್ದಾರೆ. ಇವು ನೋಡ್ಬೋದು, ಇಲ್ಲಿ ಐತೆ ಆದೇಶ ಕಾಪಿನ, ಈ ಆದೇಶ ಕಾಪಿ ನೋಡ್ಬೋದು ಇಲ್ಲಿದೆ. ಗದಗ ಜಿಲ್ಲಾ ರೋಣ ತಾಲೂಕು ಮತ್ತು ಗಜೇಂದ್ರ ತಾಲೂಕು ಒಂಬತ್ತು ಗ್ರಾಮ ಪಂಚಾಯತಿಗೆ ಫಸ್ಟ್ ಗಜ ಗದಗ ಜಿಲ್ಲೆನೇ ಇದೆ ನೋಡಿ. ಮುನ್ನೂರು ಮನೆಗಳು ರೋಣ ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂಬತ್ತು ಗ್ರಾಮ ಪಂಚಾಯತಿಗೆ ಮುನ್ನೂರು ಮನೆಗಳು. ಮತ್ತು ಯಡ್ರಾಮಿ ತಾಲೂಕು ಇಪ್ಪತ್ತು ಯಡ್ರಾಮಿ ತಾಲೂಕು ತಾಲೂಕಿಗೆ ಕಳಗೇರಿ ಗ್ರಾಮ ಪಂಚಾಯತಿಗೆ ಇಪ್ಪತ್ತು ಮನೆಗಳು. ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಹದಿನಾಲ್ಕು ಗ್ರಾಮ ಪಂಚಾಯತಿಗೆ ಮುನ್ನೂರು ಮನೆಗಳು. ಟೋಟಲ್ ಆರುನೂರ ಇಪ್ಪತ್ತು ಮನೆಗಳು ನಿನ್ನೆ ಓಕೆ ಆಗಿದೆ. ಈ ಫೈಲನ್ನು ಆದೇಶ ಕಾಪಿ ನೋಡ್ಬೋದು, ಗೌರ್ಮೆಂಟ್ ಆದೇಶ ಕಾಪಿ. ಮತ್ತು ಈ ನಂಬರ್ಗಳಿದೆ ಇಲ್ಲಿ, ಆದೇಶ ನಂಬರ್, ಲಾಗಿನ್ ನಂಬರ್ ಇದೆ, ಆದೇಶ ನಂಬರು, ಈ ನಂಬರ್ ನೋಡ್ಬೋದು. ಮತ್ತು ಅದೇ ಥರಗಿ ಫೈಲ್ ನಂಬರ್ ಎರಡು ನೂರ ಒಂದು, ನಮ್ಮ ಫೈಲ್ ನಂಬರ್ ಇಲ್ಲ ಐತೆ ನೋಡಿ ಇಂಗ್ಲೀಷ್ನಾಗ. ನಮ್ಮ ಸ ಪ್ರಧಾನ ಕಾರ್ಯದರ್ಶಿಗಳು ಶಿವಪ್ಪ ಸಿ ಸರ್ಕಾರದ ಕಾರ್ಯದರ್ಶಿಗಳು ಕೊಟ್ಟಿದ್ದಾರೆ.
ಡಿ ಒ ಎಚ್ ಏಳ್ನೂರ ಒಂಬತ್ತು ಫೈಲ್ ನಂಬರು ಗದಗ ಜಿಲ್ಲೆನ ಕಾಣ್ತ ನೋಡಿ. ಗದಗ ಜಿಲ್ಲಾ ಒಂಬತ್ತು ಗ್ರಾಮ ಪಂಚಾಯತಿ. ಇಷ್ಟುಗಳನ್ನ ನಾವು ಟೋಟಲ್ ಈಗ ಸರ್ಕಾರದಿಂದ ಆರುನೂರ ಇಪ್ಪತ್ತು ಮನೆಗಳನ್ನ ಓಕೆ ಮಾಡಿಸಿದ್ದೀವಿ. ನಮ್ಮ ಫಲಾನುಭವಿಗಳು ಖುಷಿ ಪಡುವಂಥ ಕೆಲಸ ಇದು. ಯಾಕಂದರೆ ನಿಮ್ಮ ಮನೆಗಳಾಗಿಲ್ಲ ಮನೆಗಳಾಗಿಲ್ಲ ಅಂತ ನೀವು ಇಷ್ಟು ದಿನ ಆತುರ ಪಡ್ತಿದ್ದಿ. ಈಗ ಜಾರಿಗೆ ಮಾಡಿಸಿದ್ದೀವಿ ಗೌರ್ಮೆಂಟಿಂದ. ಬಜೆಟ್ ಬರೋಕು ಇನ್ನೂ ಒಂದು ವಾರ ಕಾಲ ತಡಿ, ವೇಟ್ ಮಾಡಿ. ನಾವೇ ಬಂದು ನಿಮ್ಮ ಗ್ರಾಮ ಪಂಚಾಯತಿ ಯಾವುದೇ ಇರಲಿ ಅಲ್ಲಿ ಬಂದು ಪಿ ಡಿ ಒಗಳಿಗೆ ಜಿ ಪಿ ಎಸ್ ಮಾಡಿಸಿ ಮುಂದಿನ ಕೆಲಸ ಪ್ರೊಸೆಸ್ ಮಾಡ್ತೀವಿ ಅಂತಕ್ಕಂಥ ಹೇಳ್ತೀವಿ. ಈಗ ಇಷ್ಟು ದಿನ ಮನೆಗಳು ಲೇಟ್ ಆಗೋದಕ್ಕೆ ಕ್ಷಮಿಸಬೇಕು. ನಮ್ಮ ಮಾರಿನ ಬಸ್ಸರಿ ಊರಿನ ಬಸವರಾಜ ರಾಮಪುರಿಯವರು ಗದಗ ಜಿಲ್ಲಾ ಅಧ್ಯಕ್ಷರು ಕ್ಷಮಿಸಬೇಕು. ನಮ್ಮ ಕುಷ್ಟಗಿ ತಾಲೂಕು ನಿಂಗನಗೌಡರು ಅವರು ಕಾರ್ಯಾಧ್ಯಕ್ಷರು, ಅವರು ಶ್ರಮಿಸಬೇಕು. ಮುಕ್ತಂ ಸಾಬ್ ನದಾಫ್ ಅವರು ಶ್ರಮಿಸಬೇಕು. ಮತ್ತು ಫಕೀರ್ಗೌಡ ರಾಮಗೌಡ ಮಾಲಿ ಪಾಟೀಲ್ ಕುಷ್ಟಗಿ ತಾಲೂಕು ಅಧ್ಯಕ್ಷರು ಅವರು ಶ್ರಮಿಸಬೇಕು. ನಿಮ್ಮೆಲ್ಲರಿಗೂ ಶ್ರಮಿಸುತ್ತಾ ಕೆಲಸ ಲೇಟಾಗಿದ್ದೀವಿ, ಆದರೆ ಕರೆಕ್ಟಾಗಿ ಮಾಡಿದ್ದೀವಿ. ಇನ್ನೊಂದು ವಾರದ ಒಪ್ಪತ್ತಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಗೆ ಲಾಗಿನಿಗೆ ಬರ್ತಾವು, ನೀವು ಜಿ ಪಿ ಎಸ್ ಸ್ಟಾರ್ಟ್ ಮಾಡ್ಕೋಬೇಕಂತ ಹೇಳ್ತಾ ಇವತ್ತು ನಮ್ಮ ಪಕ್ಷಕ್ಕೆ ಯಾರು ಸೇರುವ ಹೇಳಿದರೆ ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ number double nine eight zero four double six nine two six. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ರಾಣಿ ಚೆನ್ನಮ್ಮ ಪಾರ್ಟಿಗೆ ಯಾರಾದರೂ ಬಯಸೋರಿದೆ ಯುವಕರು, ಯುವತಿಯರು, ಸ್ಟೂಡೆಂಟ್ಗಳು ಮತ್ತು ನಿವೃತ್ತಿ ಆಫೀಸರು ಯಾರಾದರೂ ಸಂಪರ್ಕಿಸಿ ನಮ್ಮ ಪಾರ್ಟಿಗೆ ನಿಮ್ಮ ಯಾವಾಗಲೂ ಸದಾ ಸಿದ್ಧವಾಗಿರುತ್ತೆ, ಬರಮಾಡಿಕೊಳ್ತೀವಿ. ಬನ್ನಿ, ಪಕ್ಷ ನಾವು ನೀವೆಲ್ಲರೂ ಸಂಘಟನೆ ಮಾಡ್ತಕ್ಕಂಥ ಮಾತನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ ಒಬ್ಬ ನಾವು ಮಹಿಳೆ ಸಿರಿಮೈ ಸಿ ಎಮ್ ಮಾಡ್ಕೊಂತ ಒಂದು ಕನಸಿದೆ. ಆ ಕನಸನ್ನು ನಾವು ನೀವೆಲ್ಲರೂ ನನಸು ಮಾಡೋಣ. ಬರೀ ಬಾಯ್ಸ್ ಆಗ್ತಾಯಿದ್ರೆ, ಕಾಸ್ಟ್ ವೈಸ್ ಆಗ್ತಾರೆ, ಲಿಂಗಾಯತರು, ಕುರುಬರು, ಇನ್ನೊಬ್ಬರು ಆಗ್ತಾರೆ. ಆದರೆ ಮಹಿಳಾ ಸಿ ಎಮ್ ಯಾರೂ ಆಗಿಲ್ಲ. ನಮ್ಮ ಪಾರ್ಟಿ ಮೂಲಕ ಮಹಿಳಾ ಸಿ ಎಮ್ ಮಾಡ್ತೀವಿ, ನೀವೆಲ್ಲರೂ ಸಾಥ್ ಕೊಟ್ಟರೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದೆರಡು ಮಾತುಗಳನ್ನ ಇವತ್ತು ಮೀಡಿಯಾದ ಮೂಲಕ ಹಂಚ್ಕೊಳ್ಳೋಕ್ಕೆ ನಮಗೆ ಟೈಮ್ ಕೊಡೋದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಕಿತ್ತೂರು ರಾಣಿ ಚೆನ್ನಮ್ಮ, ಜೈ.